ನಮಸ್ತೆ sanvicooking ಚಾನಲ್ಗೆ. ಸೊ ಇವತ್ತು ಆಲೂಗಡ್ಡೆನ ಬಳಸಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಕ್ರಿಸ್ಪಿಯಾದ ಸ ಕಡಿಮೆ ಸಾಮಗ್ರಿಗಳನ್ನ ಹಾಕಿ ಒಂದು ಸಖತ್ತಾಗಿರುವಂಥ ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡಿಕೊಡ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಒಂದು ಐದು ಹತ್ತು ನಿಮಿಷದಲ್ಲಿ ಆಗುವಂಥ ಒಂದು ಸ್ನ್ಯಾಕ್ಸ್ ಇದು. ಸೊ ಸಖತ್ ಟೇಸ್ಟಿಯಾದಂಥ ಸ್ನ್ಯಾಕ್ಸು. ಸೊ ಇದನ್ನು ಸಾಸ್ ಜೊತೆಗೆ ತಿಂತಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ತಡ ಯಾಕೆ, ಮಾಡೋದು ನೋಡೋಣ ಬನ್ನಿ. ಸೊ ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ sanvi cooking subscribe ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ನಾಲ್ಕು ಆಲೂಗಡ್ಡೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಅರ್ಧ ಅರ್ಧ ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಈ ಆಲೂಗಡ್ಡೆನ ತುರ್ಕೋಬೇಕು. ಸೊ ತರ ಈ ಥರ ತುರ್ಕೊಳ್ಳೋದಾದ್ರೂ ಸರಿ, ಇಲ್ಲಾಂದರೆ ಮ್ಯಾಶರ್ ಸಹಾಯದಿಂದ ಚೆನ್ನಾಗಿ ಮ್ಯಾಶ್ ಕೂಡ ಮಾಡ್ಕೋಬೋದು. ಸೊ ನಾನಿಲ್ಲಿ ತರಿ ತರಿಯಾಗಿರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ನಾನು ತುರ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾನು ಎಲ್ಲ ಆಲೂಗಡ್ಡೆನ ಚೆನ್ನಾಗಿ ತುರ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಆಲೂಗಡ್ಡೆನ ತುರ್ಕೊಂಡು ನಾನು ಇಲ್ಲಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಸೊ ತುರಿದಂಥ ಆಲೂಗಡ್ಡೆನ ಹಾಗೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹಸಿಮೆಣ್ಸಿಕಾಯಿ, ಒಂದು ಎರಡು ಮೂರು ಖಾರ ಇರುವಂಥ ಹಸಿಮೆಣ್ಸಿಕಾಯಿನ ಹಾಕೋತಾ ಇದ್ದೀನಿ ಹೆಚ್ಚಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ತಾ ಇದ್ದೀನಿ. ಒಂದು ಬಟ್ಲದಷ್ಟು ಸೂಜಿ ರವೆ ಇಲ್ಲ ಇಡ್ಲಿ ರವೆ ಅಂತಾರಲ್ಲ, ಅದನ್ನು ಒಂದು ಬಟ್ಲದಷ್ಟು ನಾನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಚಿಟಿಗೆಯಷ್ಟು ಸೋಡಾನ ಹಾಕ್ತಾಯಿದ್ದೀನಿ. ಸೊ ಇದನ್ನು ಹಾಗೆ ಕಲಿಸ್ಬೇಕು, ನೀರನ್ನ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಸೊ ಇದರಲ್ಲಿರುವಂತಹ ಈರುಳ್ಳಿ ಹಾಗೆ ಆಲೂಗಡ್ಡೆ ಇದೇ ಕೂಡ ನೀರು ಬಿಡುತ್ತೆ, ಹಾಗಾಗಿ ನೀರು ಹಾಕಬಾರ್ದು. ಹಾಗೆ ಒಂದು ಚಮಚದಷ್ಟು ನಾನು ಚಿಲ್ಲಿ ಫ್ಲೆಕ್ಸ್ನ ಹಾಕೋತಾ ಇದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅನ್ನೋರು ಒಣ ಮೆಣಸಿನ್ಕಾಯಿನ ಹುರಿದು ಪುಡಿ ಮಾಡ್ಕೊಂಡು ಕೂಡ ಹಾಕೋಬೋದು. ಸೊ ಇದನ್ನೆಲ್ಲ ಹಾಕಿಬಿಟ್ಟು ನೀರು ಹಾಕಿದಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಕಲಸ್ಬಿಟ್ಟು ಸೊ ನಾನು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಹಚ್ಕೊಂಡು ಸ್ವಲ್ಪ ಒಂದಿಷ್ಟು ಹಿಟ್ಟನ್ನು ತೊಗೊಂಡು, ಸ್ವಲ್ಪ ಗೋಲಿ ಗಾತ್ರದಷ್ಟು ಹಿಟ್ಟನ್ನು ತೊಗೊಂಡು ಸೊ ಅದನ್ನು ವಡೆ ಆಕಾರಕ್ಕೆ ಈ ಥರ ತಟ್ಕೋಬೇಕಾಗುತ್ತೆ. ಸೊ ಈ ಥರ ನೋಡ್ಕೊಂಡು ನೋಡ್ತಾ ಇದ್ದೀರಲ್ಲ, ವಡೆ ಯಾವ ಥರ ಇರುತ್ತೋ ಸೊ ಅದೇ ಥರ ಈ ವಡೆ ಇದನ್ನು ತಟ್ಕೊಂಡು ಇಟ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ಆಕಾರಕ್ಕೆ ಬಂದರೆ ಸಾಕು. ಸೊ ಈ ಥರ ಎಲ್ಲ ವಡೆಗಳನ್ನ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡಿಟ್ಕೊಂಡು ಎಲ್ಲ ವಡೆಗಳನ್ನ ಒಂದು ಪ್ಲೇಟಲ್ಲಿ ಫಸ್ಟಿಗೆ ಮಾಡಿಟ್ಕೊಂಡ್ಬಿಡ್ತೀನಿ. ಸೊ ಈ ಥರ ಮಾಡಿಟ್ಟು ಕಾದಿರುವಂಥ ಎಣ್ಣೆಯಲ್ಲಿ ಸೊ ಒಂದೊಂದೇ ಬಿಡ್ತಾಯಿದ್ದೀನಿ. ಸೊ ಸೊ ಈ ಥರ ಒಂದೊಂದೇ ನಾನು ಬಿಡ್ತಾಯಿದ್ದೀನಿ. ಬಿಡಬೇಕಾದ್ರೆ ಕೇರ್ಫುಲ್ಲಾಗಿ, ಸೊ ಎಣ್ಣೆ ಕಾದಿರುತ್ತೆ, ಕೈ ಮೇಲೆ ಬಿ ಸಿಡಿಯೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಬಿಡಬೇಕು. ಸೊ ಹೀಗೆ ಒಂದೊಂದೇ ಒಂದೊಂದೇ ಆಲೂಗಡ್ಡೆ ವಡೆನ ನಾನು ಬಿಡ್ತಾಯಿದ್ದೀನಿ ಇದರಲ್ಲಿ. ಇದ್ದ ತಕ್ಷಣ ಈ ಥರ ನೊರೆ ಬರುತ್ತೆ. ಸೊ ಈ ನೊರೆ ಬ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇದು ಕಡಿಮೆ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಒಂದು ಕಡೆ ಆಯಿತು, ಇನ್ನೊಂದು ಕಡೆ ತಿರುವು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೊರೆ ಸ್ವಲ್ಪ ಕಡಿಮೆ ಆಗಿದೆ. ಸೊ ಈಗ ಪರ್ಫೆಕ್ಟಾಗಿ ಬಂದಿದೆ ಗೋಲ್ಡನ್ ಬ್ರೌನ್ ಕಲರಿಗೆ. ಸೊ ಈಗ ಇದನ್ನು ಒಂದು ಡಿಶ್ ಪೇಪರಲ್ಲಿ ಹಾಕಿಬಿಟ್ಟು ತೆಗಿತಾ ಇದ್ದೀನಿ. ನಾನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ crispy aloo snacks ready ಆಯಿತು ಅಂತ. ಸೊ ಸಖತ್ತಾಗಿರುವಂಥ ಈ aloo snacks ಅಂತೂ ಈವ್ನಿಂಗ್ ಟೈಮಲ್ಲಿ ಅಂತೂ ಟೀ ಜೊತೆಗಂತೂ ಸೂಪರ್ ಕಾಂಬಿನೇಷನ್ನು.
ನೀವು ನೋಡ್ತಾ ಇರ್ಬೋದು ಯಾವ ಥರ crispy ಯಾಗಿ ಬಂದಿದೆ ಅಂತ. ಇದ್ರ ಇದನ್ನು ಸಾಸ್ ಜೊತೆ ತಿಂತಾಯಿದ್ರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ಸೊ ಮಕ್ಕಳಿಗಂತೂ ತುಂಬ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗಂತಲ್ಲ, ದೊಡ್ಡವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಸಂಜೆ ಟೈಮಲ್ಲಿ ನೀವು ಇದನ್ನು ಮಾಡಿಕೊಡ್ಬೋದು. ಈ aloo snacks ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ Sanvi cooking ನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಕುಕ್ಕಿಂಗ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, thank for watching.